ನಮಸ್ಕಾರ ಸ್ನೇಹಿತರೆ, ಮನೆ ಕಂಡರೆ ಮನುಷ್ಯತ್ವನು ಮರೆಯೋರು ಇರುವ ಕಾಲ ಇದು. ಇಂತಹ ಕಾಲದಲ್ಲಿ ಅನೇಕರು ತತ್ವ ಸಿದ್ಧಾಂತಗಳನ್ನೆಲ್ಲ ಗಂಟು ಮೂಟೆ ಕಟ್ಟಿ ಬಾವಿಗೆ ಎಸೆದಿದ್ದಾರೆ. ಇಂತಹ ಕಾಲದಲ್ಲಿ ಹಣಕ್ಕೋಸ್ಕರ, ಆಸ್ತಿಗೋಸ್ಕರ, ಒಂದು ಅರ್ಧ ಸೈಟ್ಗೋಸ್ಕರ ಮನೆಯಲ್ಲಿಯೇ ಬಿರುಕು ಮೂಡುತ್ತೆ, ವೈರತ್ವ ಬೆಳೆಯುತ್ತೆ. ತಂದೆ ಮಗ ಇರಬಹುದು, ಅತ್ತೆ ಸೊಸೆ ಇರಬಹುದು, ಗಂಡ ಹೆಂಡತಿ ಇರಬಹುದು, ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಆಗಿರ್ಬಹುದು. ಹಣದ ಮುಂದೆ ಸಂಬಂಧಗಳು ಕಳಚಿ ಬೀಳುತ್ತೆ. ಹಣ ಮತ್ತು ಆಸ್ತಿಯ ಮೇಲೆ ವ್ಯಾಮೋಹದಿಂದ ಸಂಬಂಧಗಳು ಮಣ್ಣು ಪಾಲಾಗುತ್ತೆ. ಇದಕ್ಕೆ ಬಿಗ್ ಬಾಸ್ ಸ್ಪರ್ಧಿ ರಂಜಿತ್ ಮತ್ತು ಅವರ ಅಕ್ಕ ರಶ್ಮಿ ನಡುವೆ ಹಾದಿ ಬೀದಿ ರಂಪ ಸದ್ಯದ ಉದಾಹರಣೆ. ಹೌದು, ಎಲ್ಲರಿಗೂ ಗೊತ್ತಿರುವಂತೆ ಬಿಗ್ ಬಾಸ್ ರಂಜಿತ್ ಅವರ ಅಕ್ಕ ರಶ್ಮಿ ಅವರ ನಡುವೆ ಆಸ್ತಿ ಕಲಹ ಭುಗಿಲೆದ್ದಿದೆ. ಪರಸ್ಪರ ಇಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಿದ್ದಾರೆ. ನನ್ನ ಫ್ಲಾಟ್ ನಾನ್ಯಾಕೆ ಬಿಟ್ಕೊಡ್ಬೇಕು ಎಂದು ಬಿಗ್ ಬಾಸ್ ರಂಜಿತ್ ಗುಡುಗಿದರೆ, ಅವರ ಅಕ್ಕ ರಶ್ಮಿ ಇದು ನನಗೆ ಸೇರಿದ ಫ್ಲಾಟ್ ಎಂದು ಕೆಂಡಕಾರ್ತಿದ್ದಾರೆ. ಇವರ ಈ ಮನೆಯ ಗಲಾಟೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ಕಣ್ತುಂಬಿಕೊಂಡಿದ್ದಾರೆ. ಹೀಗಿರುವಾಗ ಇದೀಗ ರಂಜಿತ್ ಅವರ ಅಕ್ಕ ರಶ್ಮಿ ಸದ್ಯ ಹೊಸದೊಂದು ಟ್ವಿಸ್ಟ್ ಅನ್ನ ನೀಡಿದ್ದಾರೆ. ರಂಜಿತ್ ಅವರ ಪತ್ನಿ ಮಾನಸಾಗೆ ಹದಿಮೂರು ವರ್ಷದ ಮಗಳಿದ್ದಾಳೆ ಎಂದು ಹೇಳಿದ್ದಾರೆ. ಈ ಕುರಿತು ಮಾತನಾಡಿರುವ ರಶ್ಮಿ, ಎರಡ್ ಸಾವಿರದ ಹದಿನೇಳರಲ್ಲಿ ತಗೊಂಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಮನೆ ನಾನು ನನ್ನ ಹ್ಯಾಂಡ್ ಓವರ್ಗೆ ಮಾಡ್ಕೊಂಡೆ. ಮನೆ ತೆಗೆದುಕೊಂಡ ಕ್ಷಣದಿಂದ ಇಲ್ಲಿವರೆಗೂ ಇ ಎಂ ಐ ನಾನು ಕಟ್ಟಿಕೊಂಡು ಬಂದಿದ್ದೀನಿ ಎಂದು ಹೇಳಿದ್ದಾರೆ. ನನಗೆ ಮನೆ ಬಾಡಿಗೆ ಕೊಡು, ನಾನು ಬಾಡಿಗೆ ಕಟ್ಕೊಂಡು ಹೋಗುತ್ತೇನೆ ಎಂದು ಹೇಳಿದ. ನಾನು ನಂಬಿ ಮನೆ ಕೊಟ್ಟೆ. ಅದಾದ ನಂತರ ಒಂದು ತಿಂಗಳು ಬಾಡಿಗೆ ನೀಡಿದ ಅಷ್ಟೇ ಎಂದು ಹೇಳಿರುವ ರಶ್ಮಿ, ಎರಡನೇ ತಿಂಗಳು ಕೇಳಿದರೆ ನನ್ನ ಹೆಂಡತಿ ಹೆಸರಿಗೆ ಫ್ಲಾಟ್ ಬರೆದುಕೊಡು ಅಂತಾನೆ. ನಾನು ಕಷ್ಟಪಟ್ಟು ತಗೊಂಡಿದ್ದು ಅವನ ಹೆಂಡತಿ ಹೆಸರಿಗೆ ಬರೆಯೋದಕ್ಕ ಎಂದು ಪ್ರಶ್ನೆ ಕೇಳಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು, ಎರಡು ಫ್ಲಾಟ್ಗಳನ್ನ ನಾನು ಒಂದೇ ಕಡೆ ತಗೊಂಡಿದ್ದು ಎಂದು ಹೇಳಿರುವ ರಂಜಿತ್ ಅಕ್ಕ ರಶ್ಮಿ, ನಾನು ಕೆಲಸಕ್ಕೆ ಹೋಗುವ ಮಹಿಳೆ, ಗೃಹಿಣಿ ಅಲ್ಲ. ಒಂದು ಫ್ಲಾಟ್ ನ ಬಾಡಿಗೆ ಕೊಟ್ಟು ಅಲ್ಲಿಂದ ಬಂದ ಹಣವನ್ನ ಕಟ್ಕೊಂಡು ಹೇಗೋ ತೂಗಿಸ್ಕೊಂಡು ಹೋಗ್ತಿದ್ದೆ ಎಂದು ಹೇಳಿದ್ದಾರೆ. ಇಲ್ಲಿವರೆಗೆ ನಾನು ಕಟ್ಟಿಕೊಂಡು ಬಂದ, ಸಂಭಾಳಿಸಿಕೊಂಡು ಬಂದಿದ್ದೆ ಎಂದು ಹೇಳಿದ್ದಾರೆ. ಮುಂದುವರೆದು, ಮದುವೆ ನಂತರ ನನಗೆ ಮೂರು ಬಿ ಎಚ್ ಕೆ ಬಿಟ್ಟು ಕೊಡು, ನನ್ನ ಹೆಂಡತಿಯ ವಸ್ತುಗಳು ತುಂಬಾ ಇವೆ ಎಂದು ಹೇಳಿದ. ಅದಲ್ಲದೆ ಅವಳಿಗೊಂದು ಮಗಳಿದ್ದಾಳೆ, ಮಗಳಿಗೊಂದು ರೂಮ್ ಬೇಕು, ನಮಗೊಂದು ರೂಮ್ ಬೇಕು, ಅಪ್ಪ ಒಂದು ರೂಮ್ ನಲ್ಲಿ ಇರ್ತಾರೆ ಎಂದು ಎಂದು ಹೇಳಿದ ಎಂದಿರುವ ರಶ್ಮಿ, ಅವನ ಹೆಂಡತಿ ಹದಿಮೂರು ವರ್ಷದ ಮಗಳಿದ್ದಾಳೆ, ಮಾನವೀಯತೆ ದೃಷ್ಟಿಯಿಂದ ನಾನು ಅವಳಿಗೆ ರೂಮ್ ಬಿಟ್ಟು ಕೊಟ್ಟಿದ್ದೇನೆ ಎಂದು ಹೇಳಿದ್ದಾರೆ. ಮಗು ಇರುವುದು ಅದೆಲ್ಲವೂ ಅವರ ವೈಯಕ್ತಿಕ ವಿಷಯ, ಅದು ನನಗೆ ಬೇಕಿಲ್ಲ, ಬಾಡಿಗೆ ಕೊಡುತ್ತೇನೆ ಎಂದು ಅವನು ಹೇಳಿದ್ದಕ್ಕೆ ನಾನು ಮನೆ ಬಿಟ್ಟು ಕೊಟ್ಟೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.